ಫೈನಲಿ jolly LLB ಸಿನಿಮಾದ ಟ್ರೇಲರ್ ಬಂದಿದೆ ಗುರು. ನಾನು ತುಂಬ ಎಕ್ಸೈಟ್ ಆಗಿದ್ದೇನೆ, ಯಾಕಂದರೆ ಒಂದೇ ಸಿನಿಮಾದಲ್ಲಿ ಇಬ್ಬಿಬ್ಬರು ಜಾಲಿಗಳು ಜೊತೆಗೆ ಬರ್ತಾ ಇದ್ದಾರೆ ಅಂತ. ಇಬ್ಬರು ಜಾಲಿಗಳು ತಮ್ಮ ಮೊದಲ ಸಿನಿಮಾದಲ್ಲಿ ಕಾಮಿಡಿ ಇಲ್ಲದೇ ಇದ್ದರೂ ಸಿನಿಮಾದಲ್ಲಿ ಒಂದು ಒಳ್ಳೆಯ ಎಮೋಷ್ನಲ್ ಆ್ಯಂಗಲ್ನ ಕ್ರಿಯೇಟ್ ಮಾಡಿದರು. ಇವರಿಬ್ಬರು ಒಂದೇ ಸಿನಿಮಾದಲ್ಲಿ ಬರ್ತಾರೆ ಅಂತ ಪಕ್ಕ ಗೊತ್ತಿತ್ತು. ಆದರೆ ಟ್ರೈಲರ್ನಲ್ಲಿ ಕಾಮಿಡಿ ಜೊತೆಗೆ ಸ್ವಲ್ಪ ಎಮೋಷ್ನಲ್ ಸೀನ್ಗಳನ್ನು ತೋರಿಸಿದರೆ ಚೆನ್ನಾಗಿರ್ತಿತ್ತು. ಇರಲಿ, ಟೀಸರ್ ಅಂತೂ ಸ್ವಲ್ಪ ಚೆನ್ನಾಗಿದೆ. ಒಂದು ವಿಷಯ ಅಂತೂ ಪಕ್ಕ, ಇದರಲ್ಲಿ ಕಾಮಿಡಿ ಅಂತೂ ಸಿಕ್ಕಾಪಟ್ಟೆ ಇದೆ. ಯಾಕಂದರೆ ಮೂರು ಜನ ಮಹಾರಥಿಗಳು ಈ ಸಿನಿಮಾದಲ್ಲಿ ಇದ್ದಾರೆ. ಅಕ್ಷಯ್ ಕುಮಾರ್, ಅರ್ಷದ್ ವಾರ್ಸಿ ಮತ್ತು ಇವರಿಬ್ಬರಿಗಿಂತ ಜಾಸ್ತಿ ಭರವಸೆ ಇರೋದು ಸೌರಭ್ ಶುಕ್ಲಾ ಮೇಲೆ. ಸೌರಭ್ ಶುಕ್ಲಾ ಅವರು ಐಕಾನಿಕ್ ಜಡ್ಜ್ ಪಾತ್ರ ಮಾಡ್ತಾ ಇರೋದಕ್ಕೆ ಮತ್ತು ಈ ಹಿಂದಿನ ಎರಡು ಸಿನಿಮಾಗಳಲ್ಲಿ ಇವರ ಪಾತ್ರದಿಂದನೇ ಸಿನಿಮಾ ಹಿಟ್ಟಾಗಿತ್ತು ಅಂದರೆ ಯಾವುದೇ ತಪ್ಪಾಗೋದಿಲ್ಲ. ಮತ್ತು ಹಿಂದಿನ ಎರಡು ಸಿನಿಮಾಗಳು ಕೂಡ ನೋಡೋಕ್ಕೆ ಚೆನ್ನಾಗಿತ್ತು. ಆದ್ದರಿಂದ ಈ ಸಿನಿಮಾ ಕೂಡ ಪಕ್ಕಾ ಪೈಸಾ ವಸೂಲ್ ಸಿನಿಮಾ ಅಂತ ನಾನು ಮೊದಲೇ ಹೇಳ್ತೇನೆ. ಯಾಕಂದರೆ ಮೊದಲ ಬಾರಿಗೆ ಇಬ್ಬರು ಜೋಲಿಗಳು ಥಿಯೇಟರ್ನಲ್ಲಿ ಇಬ್ಬರ ಕಾಮಿಕ್ ಕ್ಲಾಶ್ ನೋಡೋದಕ್ಕೆ ನಾನು ಎಕ್ಸೈಟ್ ಆಗಿದ್ದೇನೆ. ಯಾಕಂದರೆ ಇಬ್ಬರು ಕೋರ್ಟಿನಲ್ಲಿ ಯಾವುದೋ ಒಂದು ದೊಡ್ಡ ಪಾರ್ಟಿಯ ಕೇಸ್ಗೋಸ್ಕರ ಅಥವಾ ಎಮೋಷ್ನಲ್ ಹಾರ್ಟ್ ಬ್ರೇಕ್ ಕೇಸ್ಗೋಸ್ಕರ ಪರಸ್ಪರ ವಾದ ಮಾಡ್ತಾ ಇದ್ದಾರೆ. ನೀವು ಈ ಟೀಸರ್ನ ನೋಡಿದರೆ ಹಿಂದಿಲಿದೆ ಹೇಗೆ.